ಎಷ್ಟು ಲಕ್ಷ ಕಾಣಿಸ್ತಿದ್ಯಾ ಹೆಣ್ಮಕ್ಳಂದ್ರೆ ಹಿಂಗೇ ಇರ್ಬೇಕಮ್ಮ ನೀವ್ ಹೋಗಮ್ಮ ಏನ್ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತೀಯ ನಮ್ಗೆ ಯಾವ ರೀತಿ ಇಷ್ಟನೋ ಆ ರೀತಿ ಹಾಕೋಡ ಬಿಳಿ ಅದನ್ನೇ ಹಾಕೋ ಇದನ್ನೇ ಹಾಕೋ ಸೀರೆ ಸುತ್ಕೋನಮ್ಮ ಇದು ಹೇ ರಮ್ಯಾ ಹಾಗಲ್ಲ ಕಣೆ ಅದು ಪ್ರತಿದಿನ ನಿಂಗೆ ಇಷ್ಟ ಇರೋ ಬಟ್ಟೆನೇ ಹಾಕೋತಿಯಲ್ಲ ಒಂದಿನ ಹಬ್ಬ ಅಲ್ವಾ ಸೀರೆ ಉಡ್ಕೊಳಮ್ಮ ಸಂಜೆವರೆಗೂ ಹೀಗೆ ಇರಿ ನೋಡು ನಿಮ್ಮ ಅಕ್ಕ ಕಾವ್ಯ ಅವಳು ಏನಾದ್ರು ತುಟಿಕ್ ಪುಟಿಕ್ ಅಂತ ಏನಾದ್ರು ಮಾತಾಡ್ತಿದ್ದಾಳ ನೀ ನೋಡಿ ಕಪ್ಪೆ ತರ ಒಟ್ಟ ಒಟ್ಟ ಅಂತಾನೆ ಇರ್ತಿಯಲ್ಲ ಹಬ್ಬ ದಿನ ಸುಮ್ನಿರಲ್ಲ ಅಂತ ಮಾರಾಯ್ತಿ ನೀನು ಅಯ್ಯೋ ಏನ್ ಹಬ್ಬನೂ ಏನು ಹಬ್ಬ ಅಂದ್ರೆ ಏನಂತ ನಿನ್ ಮಾತಿನ ಅರ್ಥ ಹೇಳು ಎಲ್ಲಾ ಆಸೆಗಳನ್ನ ಬಿಟ್ಟು ಮನೆಯವರಿಗೋಸ್ಕರ ಇಷ್ಟ ಇಲ್ದಿರೋ ಕೆಲಸ ಮಾಡೋದಾ ಇಷ್ಟ ಇಲ್ದಿರೋ ಬಟ್ಟೆ ಹಾಕೊಳ್ಳೋದಾ ಇಷ್ಟ ಇಲ್ದಿರೋ ತರ ಇರೋದಾ

ಕಾವಿ ಅಂದ್ರೆ ಒಂದೆರಡು ಸತಿ ಸೀರೆ ಹಾಕೊಂಡಿದ್ದಾಳೆ ಆದ್ರೆ ನೀನು ಸೀರೆ ಇದೇ ಮೊದಲನೇ ಬಾರಿ ಆದ್ರೂ ನನ್ಗೊಂದು ಆಸೆ ಇತ್ತು ಕಣೆ ಕಾವಿನ ಮದ್ವೆ ಆಗೋದ್ರೊಳಗಡೆ ನಿಮಿಬ್ರಿಗೂ ಒಂದೇ ತರ ಸೀರೆ ಹುಡ್ಸಿ ಇಬ್ರು ಕಣ್ತುಂಬಾ ನೋಡ್ಬೇಕು ಅಂತ ಇವತ್ತು ನನಗೆ ಆಸೆ ನೆರವೇರ್ತು ನೋಡು ಹೋಗಮ್ಮ ಆಸೆ ಅಂತೆ ಆಸೆ ನಿನ್ನ ಆಸೆಗೆ ನನಗೊಂಥರ ಹಿಂಸೆ ಆಗ್ತಿದೆ ನನ್ಕೆಲ್ಲಾಗಲ್ಲ ನಾನ್ ಸಂಜೆ ಅವೆಲ್ಲ ಹಿಂಗೆಲ್ಲ ಇರಲ್ಲ ಇರೋ ಅಂದ್ರೆ ಎಲ್ಲಿ ಇರ್ತೀಯ ನೀನು ಆಯ್ತು ಇವಾಗಿಲ್ಲೆ ನನ್ ಬೀದಿಲಿ ಆ ಮನೆಗಳಿದಾವಲ್ಲ ಹೋಗ್ಬಿಟ್ಟು ಎಲ್ಲಿ ಬೀರ್ಬಿಟ್ ಬನ್ನಿ ನೀವು ಎಲ್ಲಿ ಬೀರ್ ಬಂದ ಮೇಲೆ ಬೇಕಾದ್ರೆ ಬೇರೆ ಬಟ್ಟೆ ಹಾಕು ಹಾಂ ಹೇಳಿಬಿರಕ್ಕ ನಾನ ಈಸಿ ಇರಲ್ಲ ಹೌದೇ ಹೋಗಮ್ಮ ಬೇರೆ ಬಟ್ಟೆ ಹಾಕೊಂಡು ಹೋಗ್ತೀನಿ ರಮ್ಯಾ ಇಲ್ಲಮ್ಮ ಬೇರೆ ಬಟ್ಟೆ ಏನಾದರೂ ಬದಲಾಯಿಸ್ತೀನಿ ನೀನು ಇವತ್ತು ನಿನಗೆ ಹಬ್ಬದ ಕೊಡದೇ ಇಲ್ಲ ಹಾಂ ಇದು ಮೋಸನಮ್ಮ ಇದು ಮೋಸನ ಇಲ್ಲ ಎಂಥದ್ದೂ ಇಲ್ಲ ಹಬ್ಬದ ಬೇಕಾ ಇಬ್ರು ಹೋಗಿ ಎಲ್ಲಿ ಬಿರ್ಬಿಟ್ಟು ಬರಬೇಕು ಆಮೇಲೆ ಬೇಕಾದ್ರೆ ಬೇರೆ ಬಟ್ಟೆ ಹಾಕೋ ಏನಮ್ಮ ಕಾವ್ಯ ಹಾಮ್ಮ ನಾನು ಬೇಕಾದರೆ ಹೇಳ್ತೀನಿ ಬಿಡಿ ಸಂಜೆವರೆಗೂ ನನಗೆ ಗೊತ್ತು ಮಗಳೇ ನೀನು ನಿತ್ಯಾ ಅಂತ ನೀನಿರಮ್ಮ ಕಮ್ಮಿಂಗ್ ಆಗಲ್ವಲ್ಲ ಅವಳು ಮೊದಲೇ ಹೇಳಿದ್ ಮತ್ತು ಕೇಳೋದಿಲ್ಲ ಅವ್ಳು ಇಷ್ಟಾದರೂ ಮಾಡಿದ್ರೆ ನನಗೆ ಸಂತೋಷನೇ ಹೋಗ್ಬಿಟ್ಟು ಹೇಳ್ಬಿಟ್ಬಿಟ್ಟು ಬನ್ನಿ ನಾನು ನಿಮ್ಮಪ್ಪ ಅಡುಗೆ ಮಾಡ್ಕೋತೀವಿ ನೋಡಮ್ಮ ಕವ್ಯ ಅಳಿ ಅಂದ್ರೆ ತಂದು ಕೊಟ್ಟಿದ್ರಲ್ಲ ಕಬ್ಬು ಆ ಕಬ್ಬಲ್ಲೇ ಈ ರೀತಿ ಮಾಡಿದ್ದೀನಿ ನೋಡು ಹಬ್ಬದ ಕಳೆ ಹೇಗೆ ಎದ್ದು ಕಾಣಿಸ್ತಿದೆ ಹೌದಮ್ಮ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಮುಂದಿನ ವರ್ಷದಿಂದ ನೀನು ಅಷ್ಟೇ ನಿಮ್ಮ ಗಂಡನ ಮನೆಯಲ್ಲಿ ಇದೇ ರೀತಿ ಕಬ್ಬು ನಿಟ್ಟು ಕೆಳಗಡೆ ದೊಡ್ಡದಾಗಿ ರಂಗೋಲಿ ಇಟ್ಟು ಸುತ್ತ ಹೂವು ದೀಪದಿಂದ ಅಲಂಕಾರ ಮಾಡಿ ಮಧ್ಯದಲ್ಲಿ ಇಟ್ಟು ಸಿಹಿ ಪೊಂಗಲ್ನ ಆಗ ಮುಂದಿನ ವರ್ಷಕ್ಕೆ ನಾವೆಲ್ಲ ನಿಮ್ಮನೆಗೆ ಬರ್ತೀವಿ ಹಬ್ಬಕ್ಕೆ ಸರಿ ನಮ್ಮ ಹ್ಮ್ ನಾನು ಮಾತ್ರ ಬರೋದಿಲ್ಲ ಯಾಕೆ ಯಾಕಂದ್ರೆ ಅಲ್ಲಿ ಬಂದ್ರು ಸೀರೆ ಹುಡ್ಕೋ ಸೀರೆ ಉಡ್ಕೊಂತ ತಲೆ ತಿಂತೀಯಲ್ಲ ನೀನು ಹಾ ಅದಿನ್ನೂ ಮುಂದಿನ ವರ್ಷದ ಮಾತಲ್ವಾ ನೋಡೋಣ ಮುಂದಿನ ವರ್ಷಕ್ಕೆ ಅಷ್ಟೇ ನಿನಗೂ ಯಾವುದಾದ್ರೂ ಹುಡ್ಕೊಂಡ್ ಸೆಟ್ ಆದ್ರೆ ನಿನ್ಗೂ ಮಾಡಿ ಮದ್ವೆನಾ ಅವಾಗ ನಾನು ನಿಮ್ಮಪ್ಪ ಮೊದ್ಲು ಕಾವಿನ ಮನೆಗೆ ಹೋಗಿ ಅಲ್ಲಿ ಹಬ್ಬ ಮುಗಿಸ್ಕೊಂಡ ತಕ್ಷಣ ನಿಮ್ ಮನೆಗ್ ಬಂದ್ಬಿಡ್ತೀವಿ ಸರಿನಾ ಅಜ್ಜಿ ನಿಮ್ಮಿಂದ ಬಹಳ ಉಪಕಾರ ಆಯ್ತು ನಮ್ಗೆ ತಂದೆ ತಾಯಿ ಇಲ್ದಿರೋ ತಬ್ಲಿಗಳು ನಾವು ನೀವು ಬಂದು ಹಬ್ಬದ ಸಡಕರನ್ನ ಜಾಸ್ತಿ ಮಾಡ್ಬಿಟ್ರಿ ಸುಂದಿರಪ್ಪ ನೀನು ರಾಮು ಒಂದ್ ಮಾತ್ ಹೇಳ್ತೀನಿ ಕೇಳು ಹುಟ್ಟುವಾಗ ಯಾರು ಏನು ತಗೊಂಡ್ಬರಲ್ಲ ಕಣಪ್ಪ ಹೋಗುವಾಗ್ಲೂ ಅಷ್ಟೇ ಯಾರು ಏನು ತಗೊಂಡು ಹೋಗಲ್ಲ ಯಾರು ಕರ್ಕೊಂಡು ಹೋಗಲ್ಲ ಬರುವಾಗ ಒಂಟಿನೇ ಹೋಗುವಾಗ್ಲೂ ಒಂಟಿನೇ ಅವ್ರಿಲ್ಲ ಇವ್ರಿಲ್ಲ ತಂದೆ ಇಲ್ಲ ತಾಯಿ ಇಲ್ಲ ಅಂತ ಯೋಚನೆ ಮಾಡಬಾರ್ದು ಎಲ್ಲಾರ್ಗು ತಂದೆ ತಾಯಿ ಆ ಭಗವಂತ ಭಗವಂತ ಆಡ್ಸ ನಾವು ಆಡ್ತಿರ್ತಿವಿ ಅಷ್ಟೇ ಯಾವಾಗ ಯಾವಾಗ ಯಾರ ಕರ್ಕೊಂಬೋ ಇರ್ಸ್ಬೇಕೋ ಆ ಭಗವಂತಂಗೆ ಗೊತ್ತು ಇವಾಗ ನೋಡು ನಿಮಗೆ ಅಂತ ನಾನಿದೀನಿ ನನಗೆ ಅಂತ ನೀವಿದ್ದೀರಾ ನಾವೇನ್ ರಕ್ತ ಸಂಬಂಧಿಗಳ ಇಲ್ವಲ್ಲ ಹೆಂಗ ಒಬ್ರಿಗೊಬ್ರು ಆ ತಾನೆ ಹಂಗೇನೆ ಅಪ್ಪ ಅಮ್ಮ ಒಂಚೂರು ಬೇಗ ಹೋಗವ್ರೆ ಅವ್ರ ಜಾಗದಲ್ಲಿ ನಾನಿದೀನಿ ಅನ್ಕೋ ಏ ರಾಮು ಯಾಕಪ್ಪ ಯಾಕಪ್ಪ ಕಣ್ಣ ನೀರು ನಿಮ್ಮ ಮಾತಿಗೆ ನಾನು ಏನು ಉತ್ತರ ಕೊಡಬೇಕಂತಾನೆ ಗೊತ್ತಾಗಲ್ಲ ನೀವು ಹೇಳಿದ್ದು ನಿಜನೇ ಆ ಭಗವಂತ ಆ ಭಗವಂತ ನಮಗೇನು ಕಮ್ಮಿ ಮಾಡಿಲ್ಲ ದುಡಿಯೋಕ್ಕೆ ಶಕ್ತಿ ಕೊಟ್ಟಿದ್ದಾನೆ ಕಷ್ಟಪಟ್ಟು ದುಡಿತೀನಿ ತಿಂತೀನಿ ನನ್ನ ತಂಗಿದೊಂದು ಮದುವೆ ಆಗಿಬಿಟ್ರೆ ನನಗಿನ್ನೇನಿಲ್ಲ ಆಗತ್ತಪ್ಪ ಆಗತ್ತೆ ಯಾಕೆ ಯೋಚನೆ ಹೇಳ ಮೊದ್ಲು ನಿನ್ನ ಮದ್ವೆ ಆಗ್ ಆಮೇಲಿಂದ ನಾವೆಲ್ಲ ಸೇರ್ಕೊಂಡು ನಿನ್ ತಂಗಿ ಮದ್ವೆ ಮಾಡೋಣ ನಿಂಗೆ ಪದೇ ಪದೇ ಕಣ್ಣೀರ್ ಹಾಕಬೇಡ ನಿನ್ ತಂಗಿ ಮುಂದೆ ಅವಳು ಜೀವ ಆಮೇಲೆ ಅವ್ಳು ಕಣ್ಣೀರ್ ಹಾಕೊಂಡ್ ಕುತ್ಕೊಂಡ್ರೆ ನಾನ್ ನೋಡಕ್ ಆಗಲ್ಲ ಹೆಣ್ಮಕ್ಳು ಮನೆ ನಗ್ನಗ್ತಾ ಇರ್ಬೇಕಪ್ಪ ಸುಮೀರ್ ಒಳ ಬೇಡ ಸುಮೀರ್ ಕಷ್ಟ ದುಡೀತಿ ನಿನ್ ತಂಗಿ ನೀ ದೊಡ್ಡೋಳ ಮಾಡಿದ್ದಿ ಇನ್ನೇನ್ ಮದುವೆ ಮಾಡೋ ಶಕ್ತಿನೋ ಅದೇವ್ ನಿನ್ ಕೊಟ್ಟವನ ನೀನ್ ಇವಾಗ ಅವ್ಳಿಗೆ ಅಪ್ಪ ಅಮ್ಮ ಸ್ಥಾನದಲ್ಲಿ ಇದ್ದಿ ನೀನು ನೋಡಿ ಅವಳು ಕಲಿಯೋದು ತುಂಬಾ ಇರುತ್ತೆ ಸುಮೀರ್ ಹೊಳಬೇಡ ಸುಮೀರ್ ಅಜ್ಜಿ ಇನ್ನೊಂದ್ ಮನ್ಸಲ್ಲಾಕ ಕೋರಿತಾ ಇದೆ ನಾನ್ ಮೊದ್ಲು ಮದ್ವೆ ಆದ್ರೆ ನನ್ನನ್ ಮದ್ವೆ ಮಾಡ್ಕೊಂಡಿರೋಳು ಅರ್ಥ ಮಾಡ್ಕೋತಾಳ ನಾನನ್ನ ನನ್ ತಂಗಿನ ಚೆನ್ನಾಗಿ ನೋಡ್ಕೋತಾಳೆ ಅಂತೀರಾ ಯಾಕಪ್ಪ ನೋಡ್ಕೊಳಲ್ಲ ಮೋಸ ಮಾಡೋದಿಲ್ಲ ಸುಮೀರ್ ನೋಡ್ತಿರು ಚಿಂತ ಅಪ್ರಂಜಿ ಅಪ್ರಂಜಿ ಅಂತೀರಾ ಹುಡುಗಿ ಸಿಗ್ತಾಳೆ ನಿನಗೆ ನೋಡ್ತಿರು ಆಮೇಲೆ ಹೇಳು ಏನಂತು ಏನಂತ ರಕ್ಷಿತಾ ಅಮ್ಮ ರಕ್ಷಿತಾ ಅಪ್ಪ ರಕ್ಷಿತಾ ಬರ್ತಿದಾರೆನ್ ಇಲ್ಲೇ ಕೂತಿದ್ಯಾ ನಾನಿನ ಗಮನಿಸ್ಲೇ ಇಲ್ಲ ಹಾ ಮನೇಲಿ ಕೋಪ ಜಾಸ್ತಿ ಇವಾಗ ಅತ್ತೆ ಹೇಳು ಹೇಳ್ಬಿಟ್ಟು ತಾನೆ ಹೇಳ್ಬಿಟ್ಟು ಬಂದ್ರೆ ಎಲ್ಲಪ್ಪ ಕಳಿಸ್ತಾಳೆ ರಕ್ಷಿತಂಗೆ ನಿನ್ ತಂಗಿ ಕಾವೇರಿ ಅಂದ್ರೆ ಬಹಳ ಇಷ್ಟ ಅಲ್ಲ ಮಮ್ಮಾ ಅದೇನೋ ಸರಿಯೇ ಆದ್ರೆ ಅತ್ತೆ ಸುಮ್ಮನಿರ್ಬೇಕಲ್ಲ ಅತ್ತೆಗೆ ರಕ್ಷಿತಾ ನಮ್ ಮನೆಗ್ ಬರೋದು ಇಷ್ಟ ಇಲ್ಲ ಅನ್ಸುತ್ತೆ ಮೊನ್ನೆ ಬೇರೆ ಸ್ವಲ್ಪ ಗಲಾಟೆ ಆಯ್ತು ಹಿಂಗಿರುವಾಗ ರಕ್ಷಿತಾ ಹಿಂಗ್ ಬಂದಿದ್ದು ಅತ್ತಿಗ್ ಗೊತ್ತಾದ್ರೆ ಹಾ ಗೊತ್ತಾದ್ರೆ ಏನಪ್ಪಾ ಗೊತ್ತಾಗೇ ಹೋಯ್ತು ಹೋದ್ರೆ ಇವತ್ತು ರಕ್ಷಿತಾ ಸುಮ್ಮೀನ ಎದುರ್ಕೋಬೇಡ ಇಲ್ಲ ನಂದೇ ತಪ್ಪು ಅನ್ಸುತ್ತೆ ನಾನು ಬೇಗ ಕರ್ಸ್ಬಿಡ್ಬೇಕಿತ್ತು ಇಲ್ಲ ಲೇಟ್ ಆಗ ಕರ್ಸ್ಕೋಬೇಕಿತ್ತು ಬೆಳಗ್ಗೆ ನನ್ ಜೊತೆ ಇದ್ಯಾ ಅದಕ್ಕೆ ಅತ್ತೆ ಹುಡ್ಕಾಡ್ಬಿಟ್ಟಿದಾರೆ ಅನ್ಸುತ್ತೆ ಹುಕ್ಕಣಮ್ಮ ಕಾವೇರಿ ಬೆಳಗ್ಗೆ ಏನೋ ಕಾಯಕ ಕಾಯಿ ಅಂತಿಲ್ಲು ನನ್ ಮೇಲೆ ಹಬ್ಬದ್ ಕಳೆನೇ ಇಲ್ಲ ಅಂತ ಮನೇಲಿ ಮನೆಯಲ್ಲಿ ಪಾಪ ನಮ್ ರಕ್ಷಿತಾ ಇನ್ ಏನ್ ಮಾಡ್ಬೇಕು ಕೇಳು ಅದಕ್ಕೆ ಸೀದಾ ಸ್ನಾನ ಮಾಡ್ಕೊಂಡ್ ಪೂಜೆ ಮಾಡಿ ನಿನ್ ಹತ್ರ ಬಂದವಳೆ ಅವನೇ ಅವನ ಬಡಿ ಆಯ್ತಾ ಅವ್ನ ಪಾಳಿಗೆ ಅವ್ನ್ ಹೋಗದ್ ಬಿಟ್ಟತ್ತ ಮನೆ ಮಂದೆ ಹೋದ ನಿನ್ನ ನೋಡದ್ನಂತೆ ಕಾವೇರಿ ಜೊತೆ ಬೆಳಿಗ್ಗೆ ಬಂದು ನಿಮ್ಮ ಅವಂತ ಊದ್ದ ಅಯ್ಯೋ ದೇವ್ರೆ ಮಾವಾ ಇವಾಗ ಏನ್ ಕತೆ ಅತ್ತೆ ರಕ್ಷಿತನ್ ಬಿಡ್ತಾರ ಅಯ್ಯೋ ಏನ್ ಮಾಡ್ದ ಕಣಪ್ಪ ನೋಡಂತಡಿ ಹೋಗನಾ ಬಾರವಾ ರಕ್ಷಿತಾ ಆಗುತ್ತೆ ನಾನ್ ಬರಲ್ಲ ರಕ್ಷಿತಾ ನೀನ್ ಇವಾಗ ಹೋಗು ಹೋಗದೇ ಇದ್ರೆ ತಪ್ಪಾಗುತ್ತೆ ನೀನು ನಮ್ ಮನೆಗ್ ಬಂದಿದ್ದಕ್ಕೆ ನಮ್ಗೇನ್ ಬೇಜಾರಿಲ್ಲ ರಕ್ಷಿತಾ ಪ್ರತಿದಿನ ಬಾ ನಮ್ಮನೇಲೆ ಊಟ ಮಾಡು ಆದ್ರೆ ಅತ್ತೆಗೆ ಇಷ್ಟ ಇಲ್ವಲ್ಲ ರಕ್ಷಿತಾ ನನ್ಗೆ ಅರ್ಥ ಆಗುತ್ತೆ ಏನಮ್ಮ ಮಾಡೋದು ಆದಷ್ಟು ಬೇಗ ಅತ್ತೆಗೂ ಒಳ್ಳೆ ಬುದ್ಧಿ ಬರಲಿ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ ಸರಿ ಮಾವ ಕರ್ಕೊಂಡು ಹೋಗಿ ರಕ್ಷಿತನ ಮತ್ತೆ ಅತ್ತೆಗೆ ಅರ್ಥ ಮಾಡ್ಸೋದಕ್ಕೆ ಪ್ರಯತ್ನ ಪಡಿ ಈ ರೀತಿ ಕಟ್ಟಾಕೋದ್ರಿಂದ ಏನು ಪ್ರಯೋಜನ ಇಲ್ಲ ಗೊತ್ತು ಕಣಪ ರಾಮು ಏನ್ ಮಾಡ್ಲಿ ದೋದು ಅರ್ಥನೇ ಮಾಡ್ಕೊಳ್ಳಲ್ಲ ಅವಳು ಹಠ ಅಂದ್ರೆ ಹಠ ಆಗಿದ್ದೇ ಆಗ್ಬೇಕು ನೀನ್ ಹಿಂಗಿದ್ರೆ ಬೈದಿ ಅಂದ್ರೆ ಅಯ್ಯೋ ಜಿ ಸುಮ್ನೋ ನಿಲ್ದಿ ಅದ್ಯಾವಾಗ ಒಳ್ಳೆ ಬುದ್ಧಿ ಓರಿ ಕರ್ಕೊಂಡು ಹೋಗು ಹುಷಾರು ರಕ್ಷಿತ ಅವಳ ಮೇಲೆ ಏನು ಕೈ ಮಾಡ್ದಂಗ್ ನೋಡ್ಕ ಸರಿ ಅದಿ ಆಯ್ತು ಬತ್ತಿರಪ್ಪ ರಾಮು ಹಾ ಸರಿ ಮಾಮ ರಕ್ಷಿತ ಏನಾಗಲ್ಲ ಹೋಗಮ್ಮ ಇವತ್ ಹಬ್ಬ ಹೆಣ್ಮಕ್ಳು ಕಣ್ಣೀರು ಹಾಕ್ಬಾರ್ದು ಹ ಹೋಗು ಕಾವೇರಿ ಸರಿ ನಾನು ಹೋಗ್ತೀನಿ ಇದೇ ರಕ್ಷಿತ ಊಟ ಮಾಡ್ಕೊಂಡು ಹೋಗುವಂತೆ ಪೊಂಗಲ್ ಮಾಡ್ತಿದೀವಲ್ಲ ಬೇಡ ಬೇಡ ಮನೇಲೆ ನನಗೆ ದೊಡ್ಡ ಪೊಂಗಲೇ ಕಾದಿದೆ ಅದನ್ನ ಹೋಗಿ ತಿನ್ಬೇಕಲ್ಲ ಈಗ